ಹೇ ಜೀವನ್, ನೀನೊಬ್ಬ ಮಾರಾಯ, ನಂದೇ ನಂಗಾಗಿದೆ ನೂರೆಂಟು ಟೆನ್ಷನ್ನು, ಯಾವ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಿಲ್ಲ. ಏನು ಮಾಡೋದು ಅಂತ ಗೊತ್ತಾಗದೆ ನಾನು ಹಗಲು ರಾತ್ರಿ ಯೋಚನೆ ಮಾಡ್ತಿರ್ತೀನಿ. ನಿನಗೊಂದು ತಮಾಷೆ. ಏನಕ್ಕೆ ಫೋನ್ ಮಾಡಿದೆ ಹೇಳೀಗ? ತಮಾಷೆ ಗಿಮಾಷೆ ಮಾಡಬೇಡ, ಡೈರೆಕ್ಟಾಗಿ ವಿಷಯ ಹೇಳು. ಏನಕ್ಕೆ ಫೋನ್ ಮಾಡಿದೆ? ಹಾಗೆ ನಾನು ನಿಂಗೆ ಫೋನ್ ಮಾಡಬೇಕು ಅಂತಲೇ ಇದ್ದೆ. ಏನಂದರೆ, ಎಲ್ಲರೂ ಒಂದು ಟೆನ್ ತೌಸಂಡ್ ರುಪೀಸ್ ಅಡ್ಜಸ್ಟ್ ಮಾಡೋ, ನನ್ನ ಸೇವಿಂಗ್ಸ್ ಎಲ್ಲ ಖಾಲಿ ಆಗ್ತಾ ಬರ್ತಾಯಿದೆ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಬೇರೆ ಕೆಲಸ ಎಲ್ಲಾದ್ರು ಹುಡ್ಕೋಣ ಅಂದರೆ ಅದೂ ಕಷ್ಟ ಇದೆ. ಹುಡುಕ್ತೀನಿ, ಹಾಗಂತ ನಾನೇನು ಸುಮ್ಮನೆ ಕೂರಲ್ಲ. ಇದನ್ನು ನೀನು ನಂಬ್ಕೊಂಡು ಇರೋಕ್ಕೂ ಆಗಲ್ಲ. ಬಹುಶಃ ಈ ಕೆಲಸ ನನ್ನ ಕೈ ಬಿಟ್ಟಂಗೆ ಅಂತ ಕಾಣುತ್ತೆ. ಕೆಲಸ ಹುಡ್ಕೋದು ಅಥವಾ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಏನಂತಲೇ ಗೊತ್ತಾಗಲ್ಲ. ನೀನು ಏನೋ ನಾನು ಹೇಳೋದು ಕೇಳಿಸ್ತಿದೀಯಾ? ಸುಮ್ಮನೆ ಇದೆಯಲ್ಲ.
ಸುಮ್ಮನೆ ಇರದೆ ಮತ್ತೆ ಏನು ಮಾಡಲಿ ನಾನು? ವಟ ವಟ ಅಂತ ಮಾತಾಡ್ತಾನೇ ಇದೀಯ, ಬೇರೆಯವರಿಗಾದರೂ ಹೇಳ್ತೀಯ ತಮಾಷೆ ಅಂತ. ನಾನ್ಯಾಕೆ ತಮಾಷೆ ಮಾಡಲಿ? ನಿನ್ಕಿಂತ ದೊಡ್ಡ ಟೆನ್ಷನ್ ನನಗೆ ಬಂದಿದೆ ಗೊತ್ತಾ ಈಗ. ನಾನು ಹೇಳಿ ಸುಳ್ಳಲ್ಲ ಮಾರಯ್ಯ, ನಿಜವಾಗ್ಲೂ ಸ್ವೀಟಿ ಮನೇಲಿ ಇಲ್ಲ. ನನಗಂತೂ ಎಷ್ಟು ಟೆನ್ಷನ್ ಆಗ್ತಾ ಇದೆ ಗೊತ್ತಾ? ಒಂದಿನ ಆಯಿತು, ಟ್ವೆಂಟಿ ಫೋರ್ ಅವರ್ಸ್ ಆಗೋಯ್ತು ಅವಳು ಮನೇಲಿ ಇಲ್ಲದೆ. ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫು. ಏನಂತ ನೋಡೋದು? ಅವಳ ಅಪ್ಪಂಗೆ ಫೋನ್ ಮಾಡೋಣ ಅಂದ್ರೆ ಅವ್ರು ನನ್ನ ಫೋನೇನು ರಿಸೀವ್ ಮಾಡಲ್ಲ. ಅಲ್ಲಿಗೆ ಹೋಗೋ ಚಾನ್ಸಸ್ಸು ತುಂಬ ಕಡಿಮೆ. ನಾನು ಹಾಗಾದ್ರೆ ಏನಾದ್ರು ನಿಮ್ಮಮ್ಮ ಅವಾಗವಾಗ ಫೋನ್ ಮಾಡ್ತಿರ್ತಿದ್ರಲ್ಲ, ಬರ್ಲಿಕ್ಕೆ ಏನಾದರೂ ಹೇಳಿದ್ರಾ, ಅಲ್ಲಿಗೆ ಬಂದಳ ಅಂತ ಯೋಚನೆ ಮಾಡಿದೆ. ಅಷ್ಟು ದೂರ ಬರಲಿಕ್ಕಿಲ್ಲ. ಏನೋ ಈಗ ಒಂದು ಸರಿ ನಿಮ್ಮ ಅಮ್ಮನ ಕೇಳಿ ನೋಡು, ಬಂದಿದ್ಲಾ ಹೇಗೆ ಅಂತ.
ಏಯ್, ನಿಜವಾಗ್ಲೂ ಹೇಳ್ತಿದ್ದೀಯೇನೋ? ನಮ್ಮ ಅಮ್ಮನೇನು ಕೇಳೋದು? ನಾನು ಮನೆಯಲ್ಲೇ ಇರ್ತೀನಲ್ಲ, ಇಲ್ಲಿಗೆ ಬರಲ್ಲ ಅವಳು. ತಮಾಷೆ ಮಾಡಬೇಡ, ಫೋನ್ ಮಾಡಿ ವಿಚಾರಿಸು. ಇಲ್ಲ ಫಸ್ಟ್ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡು ಹೇಳ್ತೀನಿ. ಫಸ್ಟು ಪೊಲೀಸ್ ಕಂಪ್ಲೇಂಟ್ ಕೊಡು. ಸ್ವಲ್ಪ ದಿನದ ಹಿಂದೆ ಇಲ್ಲಿಗೆ ಬೇರೆ ಬಂದಿದ್ಲು ಮಾರಯ್ಯ. ನೀನು ಎಲ್ಲರಿಗೂ ಸಮಸ್ಯೆ ತಂದಿಡಬೇಡ. ಇಷ್ಟು ಹೊತ್ತಾಯ್ತು ಅಂತೀಯ, ಫಸ್ಟ್ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಗೊತ್ತಿಲ್ಲ. ನಂಗೆ ಬೇರೆ ಫೋನ್ ಮಾಡಿದೀಯ ಈಗ. ಆಮೇಲೆ ಕಾಲ್ ರೆಕಾರ್ಡೆಲ್ಲ ಚೆಕ್ ಮಾಡಿದ್ರೆ ನಾನು ಸಿಕ್ಕಾಕಂತೀನಿ ಗೊತ್ತಾ?
ಏನು ಫ್ರೆಂಡೋ ನೀನು? ನಿನಗೇನಾರು ಸಮಸ್ಯೆ ಬಂತು ಅಂದರೆ ಫ್ರೆಂಡ್ ಆಗಿದ್ದವ್ರು ಬರಬೇಕು, ಹೆಲ್ಪ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ನಿನ್ನ ದಸೆಯಿಂದನೇ ನಮ್ಮನೇಲಿ ಜಗಳ ಶುರುವಾಗಿತ್ತು ಗೊತ್ತಾ ಒಂದ್ಸರಿ. ನಾ ಹೋಗಲ್ಲ ಹೋಗಲ್ಲ ಅಂತ ಅವಳು ಎಷ್ಟು ಹೇಳಿದ್ಲು. ನಮ್ಮ ದೊಡ್ಡಪ್ಪನ ಮಗಳು ಅವಳು, ಅಕ್ಕ ನನ್ನ ಭಾಳ ಆಸೆ ಮಾಡ್ತಾಳೆ, ಅವ್ರ ಮನೆಗೆ ಹೋಗಿ ನಂಗೆ ಹೀಗೆಲ್ಲ ಮಾಡೋಕ್ಕಾಗಲ್ಲ ಅಂತ. ಆದರೂ ನಾನೇ ಒತ್ತಾಯ ಮಾಡಿ ಕಳಿಸಿದ್ದೆ.
ಕೆಲಸ ಆಗಿದ್ರೆ ನಿಂಗೆ ಮತ್ತೆ ನೆನಪಿರ್ತಿರ್ಲೇನೋ, ಈಗ ಆಗಿಲ್ಲ ಅದಕ್ಕೆ ಹೇಳ್ತಿದೀಯ ಕೆಲಸ ಆಗಿಲ್ಲ ಕೆಲಸ ಆಗಿಲ್ಲ ಅಂತ. ಏನೋ ಫ್ರೆಂಡ್ ಅಲ್ಲ ಅಂತ ಸ್ವಲ್ಪ ಶೇರ್ ಮಾಡ್ಕೊಳಕ್ಕೆ ನೋಡಿದ್ರೆ ನನಗೆ ಹೆದರ್ಸ್ತೀಯ, ಕಾಲ್ ರೆಕಾರ್ಡ್ ಚೆಕ್ ಮಾಡ್ತಾರಂತೆ.
ಏ ಜೀವನ್, ನೀನು ಟೆನ್ಷನಲ್ಲಿದ್ದೀಯ, ನಾನು ನಿನ್ಕಿಂತ ಹೆಚ್ಚು ಟೆನ್ಷನಲ್ಲಿ ಇದ್ದೀನಿ ಮಾರಾಯ. ಹೆಲ್ಪ್ ಮಾಡಿದ್ದಂತೆ ಯಾಕೆ ನಾನು ನಿನಗೇನು ಹೆಲ್ಪ್ ಮಾಡಲೇ ಇಲ್ಲ? ಅದನ್ನೆಲ್ಲ ನೆನಪು ಮಾಡ್ಕ ಒಂದು ಸರಿ, ನಂಗೆ ಏನು ಹೇಳಬೇಕು ಏನು ಬಿಡಬೇಕು ಗೊತ್ತಾಗತ್ತೆ. ನಾನಿಲ್ಲದೆ ಇದ್ದರೆ ನಿನ್ನ ಮದುವೆನೇ ಆಗ್ತಿರಲ್ಲ, ಅದೊಂಚು ನೆನ್ಪಿಟ್ಕ. ಹೋಗಲಿ, ಅವನ್ನೆಲ್ಲ ಹೇಳ್ತಾ ಹೋದರೂ ಸುಮಾರು ಹೊತ್ತಾಗತ್ತೆ. ಅವಳಂತೂ ಇಲ್ಲಿ ಬರಲಿಲ್ಲ ಪಕ್ಕ, ನಾನು ಹೇಳ್ತೀನಿ. ಇನ್ನು ರಮ್ಯವ್ರ ಮನೆಗೇನಾದರೂ ಹೋಗಿರ್ಬೋದೇನೋ, ಅಲ್ಲಿ ಯಾರ ಹತ್ರನಾರು ಒಂದು ಕೇಳಿ ನೋಡು, ಬಸ್ ಇಳಿದಿದ್ದೆಲ್ಲ ಗೊತ್ತಾಗುತ್ತಲ್ಲ. ನಿಂಗೇನು ಫ್ರೆಂಡ್ಸ್ ಇಲ್ಲನಾ ಅಲ್ಲಿ? ಅವ್ರದ್ದೆಲ್ಲ ಹೆಲ್ಪ್ ತಗೋ ಮಾರಾಯ. ನಾನು ಇಲ್ಲಿದ್ದೀನಿ, ಇಲ್ಲಿಗೆ ಫೋನ್ ಮಾಡ್ತಿದ್ದೀಯ, ನಾನು ಅವ್ರು ಏನು ಮಾಡೋಕ್ಕಾಗುತ್ತೆ?
ಏಯ್, ಏನೋ ಮಾಡು ಅಂತ ಹೇಳಿದ್ದಲ್ಲ ಮಾರಾಯ, ಅಲ್ಲಿ ಬಂದಿದ್ದಾಳ ಅಂತ ಕೇಳಿದೆ ಅಷ್ಟೇ, ಅದನ್ನು ಕೇಳಬಾರ್ದಿತ್ತಾ?
ಸರಿ ಸರಿ ಬಿಡು. ಸರಿ, ಯಾಕೆ ಅವಳು ಹೋಗಿದ್ದು ನಿಂಗೆ ಯಾಕೆ ಗೊತ್ತಿಲ್ಲ? ಎಲ್ಲಿಗೆ ಹೋಗೋದಾದರೂ ನಿಂಗೆ ಫೋನ್ ಮಾಡೇ ಹೋಗ್ತಿದ್ಲ ತಾನೇ? ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರೇನಾ?
ಜಗಳ ಆಗಿತ್ತು, ನಿನ್ನ ದಸೆಯಿಂದನೇ ಆಗಿದ್ದು. ನೀನು ಫೋನ್ ಮಾಡಿ ನನ್ನ ತಲೆ ತಿಂದೆ, ಸುಮ್ಮನೆ ಹೋಗಿದ್ದು ಯಾವ ಕೆಲಸನೂ ಸರಿ ಮಾಡಿಲ್ಲ ಅಂತ. ನಾನು ಅವಳಿಗೆ ಬೈದೆ, ಅವಳಿಗೆ ಸಿಟ್ಟು ಬಂತು. ಹೀಗೆ ಮಾತಿಗೆ ಮಾತು ಬೇಡ ಸ್ವಲ್ಪ ಜಗಳ ಆಗಿತ್ತು. ಆವಾಗವಾಗ ಜಗಳ ಆಗ್ತಿರ್ತಿತ್ತು, ಆದ್ರೆ ಮೊನ್ನೆ ಒಂದು ಸ್ವಲ್ಪ ಜಗಳ ಜಾಸ್ತಿನೇ ಆಗಿತ್ತು. ಹೀಗೆ ಮಾಡ್ತಾಳೆ ಅಂತ ಅಂದ್ಕೊಂಡ್ಲ ಮಾರಾಯ ನಾನು. ಏನು ಮಾಡಲಿ ಈಗ? ಏನು ಮಾಡೋದಪ್ಪ ನಾನು? ಹತ್ತು ಸಾವಿರ ರೂಪಾಯಿ ಇವನ ಹತ್ರನಾರು ಇಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಇಸ್ಕೊಳಕ್ಕಾಗಲ್ಲ. ಅವನು ಈ ಟೈಮಲ್ಲಿ ಕೊಡೋಕ್ಕಾಗಲ್ಲ, ನಾ ಕೇಳೋದು ಸರಿಯಾಗಲ್ಲ. ಏನು ಮಾಡಲಿ? ಏ ಕಾರ್ತಿಕ್, ಏನಾದರೂ ಮಾತಾಡೋ ಮಾರಾಯ, ಸುಮ್ಮನೆ ಇದೆಯಲ್ಲ. ನೀನು ಬರ್ತೀಯ ಇಲ್ಲಿಗೆ? ಒಂಚೂರು ಬಂದುಬಿಡೋ, ನಂಗೊಬ್ಬನಿಗೆ ಭಾಳ ಭಯ ಆಗ್ತಿದೆ.
ಹಾಂ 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 ಅಯ್ಯೋ, ಏನೋ ಯೋಚನೆ ಮಾಡ್ತಿದ್ದೆ ಮಾರಾಯ. ಅದು ಜೀವನ ಬರೋಕ್ಕಾಗಲ್ಲ ಕಣ. ಬರೋದಾರು ಹೇಗೆ ಹೇಳು, ಅಮ್ಮ ಒಬ್ಬರೇ ಆಗ್ತಾರಲ್ಲ ಇಲ್ಲಿ. ಹೇಳಬೇಕು ಅಂದರೆ ರೇಷನ್ ತರೋಕ್ಕೂ ಕಷ್ಟದ ಪರಿಸ್ಥಿತಿ ಕಣೋ ನಂದೀಗ. ನಿನ್ನ ಹತ್ರ ಕೇಳಲ್ಲ ಬಿಡು, ಪಾಪ ನಿಂದೇ ಸಮಸ್ಯೆ ನಿಂಗಾಗಿದೆ, ಆದರೂ ಬರೋಕ್ಕಾಗಲ್ಲ. ಅಲ್ಲ, ನಾನು ಅಲ್ಲಿ ಬಂದಾದರೂ ಏನು ಮಾಡಲಿ? ಅಷ್ಟಕ್ಕೂ ಭಯ ಆಗತ್ತೆ ಅಂತ ಹೇಳ್ತಿದ್ದೀಯಲ್ಲ, ಏನೋ ಜಗಳ ಭಾಳ ಜೋರೇ ಆಗಿತ್ತಾ? ಹೊಡೆದಿದ್ಯಾ ಅವಳಿಗೇನಾರೋ?
ಹೊಡೆದೇ ಇಲ್ಲ ಇಲ್ಲ, ಹೊಡೆದಿದ್ದೇನಿಲ್ಲ, ಹೀಗೆ ಮಾತಲ್ಲೇ ಜಗಳ ಮಾಡ್ಕೊಂಡಿದ್ದಷ್ಟೆ.
ಎಂತಾರಾಗಲಿ ನೀನು ಬಾರೋ ಕಾರ್ತಿಕ್, ಬಂದುಬಿಡು. ನಿಂಗೇನು ರೇಷನ್ನಿಗೆ ದುಡ್ಡಾ? ಒಂದು ಫೈವ್ ತೌಸಂಡ್ ಹಾಕಿರ್ತೀನಿ. ರೇಷನ್ ಎಲ್ಲ ತಂದಿಟ್ಟು ಅಲ್ಲಿ ಪಕ್ಕಕ್ಕೆ ಹೇಳು ಒಂಚೂರು, ನೀನು ಬಾರೋ ಬಾರೋ ಕಾರ್ತಿಕ್ ಪ್ಲೀಸ್. ಅರೆ, ದುಡ್ಡು ಹಾಕ್ತೀನಿ ಅಂತ ಅದಾನೆ, ಆದರೆ ನೀನು ಬಾ ಅಂತ ಅದಾನೆ, ಯಾಕೆ? ಏನು ಮಾಡೇನೆ ಕೊನೆಗೆ? ಮೊದಲೇ ನನ್ನ ಗ್ರಾಚಾರ ಸರಿ ಇಲ್ಲ, ಮತ್ತು ಇದರಲ್ಲೇನಾದ್ರು ಸಿಕ್ಕಾಕ್ಕೊಂತೀನ? ಸಿಟ್ಕೊಂಡು ಎತ್ಲಾಗಾರು ಹೋಗ್ಯಾಳೋ ಏನ? ಏ ಕಾರ್ತಿಕ್, ಮಾತಾಡೋಕ್ಕೂ ಏನಾದರೂ ದುಡ್ಡು ಕೊಡಬೇಕೇನೋ ನಾನು? ನಾ ಹೇಳ್ತೇನೆ ಇದ್ದೀನಿ, ನೀ ಸುಮ್ಮನೆ ಫೋನ್ ಹಿಡ್ಕೊಂಡು ನಿಂತಿರ್ತೀಯಪ್ಪ. ಬರ್ತೀಯಾ ಹೇಳೋ? ಹಾಂ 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 ಬರ್ತೀನಿ. ಅಲ್ಲಲ್ಲ, ನಾ ಯೋಚನೆ ಮಾಡಿ ಹೇಳ್ತೀನಿ. ಒಂದು ಹತ್ತು ನಿಮಿಷ ಬಿಟ್ಟು ನಾನೇ ಫೋನ್ ಮಾಡ್ತೀನಿ ಆಯಿತಾ? ಇಲ್ಲಿ ನಮ್ಮಮ್ಮ ಬಂದರು, ಮತ್ತೇನು ಅಂತ ಎಲ್ಲ ಕೇಳೋಕ್ಕೆ ಶುರು ಮಾಡ್ತಾರೆ, ಏನು ಹೇಳೋಕ್ಕೆ ಗೊತ್ತಾಗಲ್ಲ. ಸರಿ ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ ಆಯಿತಾ? ಬರ್ತೀನ ಏನಂತ ಹೇಳ್ತೀನಿ ಇನ್ನೊಂದು ಸತಿ ಫೋನ್ ಮಾಡಿದಾಗ. ಅಮ್ಮ ಅಮ್ಮ ಅಮ್ಮ, ಇಲ್ಲೊಂಚೂರು ಬನ್ನಿ ಇಲ್ಲಿ.
ಅಲ್ಲಿ ಎದಕ್ಕೆ ಹೋಗಿ ಕರಿತಿದೀಯೋ? ನಾನು ಇಲ್ಲಿದ್ದೀನಿ. ಏನು ಹೇಳು, ಊಟ ಬಡಿಸ್ಲಿ?
ಅಯ್ಯೋ, ಊಟ ಎಲ್ಲ ಏನೂ ಬೇಡಮ್ಮ, ನಂಗೆ ಹಶು ಇಲ್ಲ. ಸ್ವೀಟಿ ಏನಾರು ಬಂದಿದ್ಲಾ ನಿನ್ನೆ ಮೊನ್ನೆ ಹಾಗೇನಾರು?
ಇಲ್ಲಪ್ಪ, ಅಕ್ಕಿ ಯಾಕೆ ಬರ್ತಾಳ ಇಷ್ಟು ದೂರಕ್ಕೆ? ಆವತ್ತು ಬಂದಿದ್ಲಲ್ಲ, ಹೋದಳು ಮತ್ತೆ ಬಂದಿಲ್ಲ. ಅದ್ರ ಮೊನ್ನೆ ಒಂದಿನ ಫೋನ್ ಮಾಡಿದ್ಲು ನೋಡು. ನಿನ್ನ ಹತ್ರ ಹೇಳಬೇಕು ಅಂದ್ರೆ ನನಗೆ ನೆನಪೇ ಇಲ್ಲ. ಈ ಬ್ಯಾರೆ ತಲೆ ಬಿಸಿಲಿ ಹೇಳಲಿಲ್ಲ. ಫೋನ್ ಮಾಡಿ ಭಾಳ ಮಾತಾಡ್ಬಿಡ್ತಪ್ಪ ಹುಡುಗಿ. ನಿಮ್ಮ ದಸೆಯಿಂದ ನಾವು ಗಂಡ ಹೆಂಡತಿ ಜಗಳ ಮಾಡೋಕತ್ತೀವಿ ಇಲ್ಲಿ, ನೀವು ಮಾತ್ರ ಹಂಗ ಹಿಂಗ ಏನೇನೋ ಹೇಳಿಬಿಟ್ಲಪ್ಪ. ಸ್ವಲ್ಪ ಜಗಳ ಮಾಡೋಕತ್ತಾರಂತ ಕಾಣುತ್ತೆ ಗಂಡ ಹೆಂಡತಿಯವರು.
ಸ್ವಲ್ಪ ಏನೋ ಜಾಸ್ತಿನೇ, ದೊಡ್ಡ ಜಗಳನೇ ಶುರುವಾಗ್ಯದಲ್ಲಿ. ಸ್ವೀಟಿ ಮನೇಲಿ ಇಲ್ಲಂತೆ, ಮನೆ ಬಿಟ್ಟು ಹೋಗ್ಯಾಳಂತೆ. ಜೀವನ್ ಫೋನ್ ಮಾಡಿದ್ದ ಈಗ, ಇಲ್ಲಿಗೆ ಬಂದಿದ್ದಾಳೇನೋ ಕೇಳು ನೋಡು ಅಂತ ಅಂದ. ನಾನು ಹೇಳ್ದೆ ಇಲ್ಲಿಗೆ ಬರಲಿಲ್ಲ ಅಂತ, ಆದರೂ ಅವ್ನು ನಂಬಕ್ಕೆ ರೆಡಿ ಇಲ್ಲ. ಇಲ್ಲಿಗೆ ಬಂದಿರ್ಬೋದು ಅನ್ನೋದೇ ಅವನ ಮನಸ್ಸಲ್ಲಿ. ನೀ ಹೇಳಿದ್ದೊಂದು ಒಳ್ಳೇದಾಯಿತು, ಹೇಳ್ತೀನಿ ಅವನಿಗೆ ಫೋನ್ ಮಾಡಿ. ಆದರೆ ಅವಳು ನಿಂಗೆ ಫೋನ್ ಮಾಡಿದ್ದು ಗೊತ್ತಿಲ್ಲಲ್ಲ, ಹಂಗಾರೆ ಇದು ಜಗಳ ಶುರುವಾಗಿ ಸುಮಾರು ದಿವಸನೇ ಆಗಿದೆ. ಥೋ, ನಾನು ಯಾಕಾರು ಅವ್ನ ಹೆಲ್ಪ್ ಕೇಳಿದ್ನೇನ.
ಮನೇಲಿಲ್ಲ ಅಂದರೆ ಎಲ್ಲಿಗೆ ಹೊಕ್ಕಳಾಕಿ? ಮೊದಲೇ ಅಪ್ಪ ಅಮ್ಮನ ಬಿಟ್ಟು ಬಂದಾಕಿ.
ದೊಡ್ಡಪ್ಪವ್ರ ಮನೆಗಿನ್ನು ಹೋಗಂಗಿಲ್ಲ, ಇಲ್ಲಿಗೆ ಬರಲಿಲ್ಲ. ಬೇರೆ ಯಾರು ಫ್ರೆಂಡ್ಸ್ ಅದಾರ ಆಕಿಗೆ?
ಫ್ರೆಂಡ್ಸ್ ಇಲ್ಲದೆ ಇರ್ತಾರ ನಮ್ಮ ಮನುಷ್ಯರು ಅಂದಮೇಲೆ ಫ್ರೆಂಡ್ಸ್ ಇರ್ತಾರೆ, ಆದರೆ ಅವ್ರು ಯಾರು ಅಂತ ನನಗೇನು ಗೊತ್ತಿಲ್ಲ. ಈಗ ನೋಡಿದ್ರೆ ಜೀವನ್ ನೀನು ಬಂದುಬಿಡು ಅಂತ ಹೇಳ್ತಾ ಇದ್ದಾನೆ. ಏನು ಆಗಿದೆಯೋ ಅಲ್ಲಿ, ಹೋಗೋಕ್ಕೂ ಭಯ, ಹೋಗದೆ ಇರೋಕ್ಕೂ ಏನು ಅನ್ಕೋತಾನೇನೋ ಅನ್ನೋದು ಅದೊಂಥರ ಭಯ. ಏನು ಮಾಡಲಿ ನಾನೀಗ?
ಬೇಡೋ ಕಾರ್ತಿಕ, ನೀವು ಹೋಗ್ಬೇಡ, ಸುಮ್ಮನಿರು. ಕೊನೆಗಲ್ಲಿ ಏನು ಆಕೇತೋ, ನಿನ್ನ ಫ್ರೆಂಡ್ ಅವನೇನು ಭಾಳ ಒಳ್ಳೆ ಹುಡುಗನ ಥರ ಏನು ಕಾಣಿಸಲ್ಲ ಅವನು. ಕೊನೆಗೆ ಅವ್ರವ್ರು ಏನಾರು ಹೆಚ್ಚು ಕಮ್ಮಿ ಮಾಡಿಕೊಂಡು ನಿನ್ನ ತಲೆ ಮೇಲೆ ಬಂದರೆ ಏನು ಮಾಡ್ತೀಯ ಅವಾಗ? ಇರೋ ಕಷ್ಟಗಳೇ ಹೆಚ್ಚಾಗ್ಯಾವ.
ಅದು ಒಂದು ಕರೆಕ್ಟೇ, ನೀವು ಹೇಳೋದು ಸರಿಯೇ. ನಾನು ಹಂಗಾರೆ ಹೋಗಲ್ಲ ಅಲ್ಲ, ಹೋಗಿ ಕೊನೆಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದರೆ ನನ್ನ ತಲೆ ಮೇಲೆ ಬಂದರೆ ಕಷ್ಟ. ಆದರೆ ಅವನು ತುಂಬ ಸರಿ ನಂಗೆ ಹೆಲ್ಪ್ ಮಾಡಿದ್ದ, ಈಗ ನಾನು ಹೆಲ್ಪ್ ಮಾಡ್ಬೋದೇನೋ ಅಂದ್ಕೊಂಡೆ.
ಏ ಅಂತ ಉಪಕಾರ ನೀನು ಭಾಳ ಸರಿ ಮಾಡಿಯೇ ಬಿಡಪ್ಪ, ಸುಮ್ಮನೆ. ಈ ಟೈಮಾಗೆಲ್ಲ ನೀ ಎಲ್ಲಿದ್ಯೋ ಅಲ್ಲೇ ಇರೋದು ಒಳ್ಳೇದು. ಕೇಳ್ತಾರೋ ಅಷ್ಟು ದೂರದಿಂದ ಇಷ್ಟು ದೂರಕ್ಕೆ ಅಂತಕ್ಕೆ ಬಂದೆ ನೀನಂತ. ಕೊನೆಗೆ ಅವ್ರ ಜೊತೆ ನಿನ್ನನ್ನು ಸೇರಿಸ್ಬಿಟ್ರೆ ಯಾರಿಗೆ ಹೇಳುನು?
ಸರಿನಮ್ಮ, ನಾನು ಹೋಗಲ್ಲ. ಅಲ್ಲ ಅಮ್ಮ, ರೇಷನ್ ಇನ್ನು ಎಷ್ಟು ದಿವ್ಸಕ್ಕುಂಟು?
ರೇಷನ್ ಸ್ವಲ್ಪ ದಿವಸಕ್ಕೆ ಐತು ಬಿಡು. ನಿನ್ನ ತಂಗಿ ಫೋನ್ ಹಚ್ಚಿದ್ಲು, ಆಕೆ ಹೇಳಾಳ ಸ್ವಲ್ಪ ದುಡ್ಡು ಹಾಕ್ತೀನಿ ಅಂತ. ಆಕೆ ಗಂಡಂಗೆ ಹೇಳಬಾರ್ದಂತ ಮತ್ತೆ ನೋಡು.
ಇಲ್ಲಪ್ಪ, ನಾನು ಖಂಡಿತ ಹೇಳಲ್ಲ, ನೀವು ಹೇಳಬೇಡಿ ಮಾತ್ರ. ಸದ್ಯ ಇಷ್ಟಾರೊಂದು ಉಪಕಾರ ಮಾಡಿದ್ಲಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ.
ಅಲ್ಲೋ ಕಾರ್ತಿಕ, ಎಷ್ಟು ದಿವಸ ಅಂತ ಕೊಡ್ಲಿಕ್ಕಾಗ್ತದ ಬೇರೆಯವರು? ಆಕೆ ಕೊಟ್ಟರೆ ಎಷ್ಟು ಕೊಟ್ಟಾಳು? ಒಂದು ಐದು ಹತ್ತು ಸಾವಿರ ಕೊಟ್ಟಾಳು, ಅದು ಅನುಮಾನ. ಎಷ್ಟು ದಿವಸ ಬರ್ತೈತೆ ಅದು? ಮತ್ತು ಮುಂದಿನ ತಿಂಗಳಿಗೆ ಏನು ಮಾಡೋಣ? ಎಲ್ಲರೂ ಒಂದು ಕೆಲಸ ಹುಡ್ಕೊಳ್ಳಪ್ಪ, ಇದನ್ನು ನಂಬ್ಕೊಂಡಿರಬೇಡ ನೀನು.
ಹ್ಞೂನಮ್ಮ, ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡ್ರಾ? ನಾನು ಕೆಲಸ ಹುಡುಕ್ತಿದ್ದೀನಿ, ಸಿಗ್ತಿಲ್ಲ. ಸಡನ್ನಾಗಿ ಅದು ಹೆಂಗೆ ಸಿಗುತ್ತೆ ಹೇಳಿ? ಅದರ ಮಧ್ಯೆ ಇವನು ಬೇರೆ ಈ ಥರ ಪ್ರಾಬ್ಲಮ್ ಮಾಡ್ಕೊಂಡು ಕೂತಿದ್ದಾನೆ. ಈಗ ಅಲ್ಲಿಗೆ ಬಾ ಅಂತ ಒಂದೇ ಸಮ ಹೇಳ್ತಿದ್ದಾನೆ. ಈಗ ಹೋಗೋದು ಬೇಡ ಅಂತ ನನಗೂ ಅನ್ನಿಸ್ತುಂಟು, ಆದರೆ ಇನ್ನೂ ಒಂದು ಎರಡು ಮೂರು ಸರಿ ಫೋನ್ ಮಾಡಿ ಭಾಳ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಹೋಗದೆ ಇರೋಕ್ಕಾಗೋದೂ ಇಲ್ಲ. ನಾನು ಪಕ್ಕದ ಮನೆಯವ್ರಿಗೆ ಹೇಳಿರ್ತೀನಿ, ಒಂದು ದಿವಸ ಹೆಂಗಾರು ಇದ್ದುಬಿಡಿ ಆಯಿತಾ.